ಒಂದು ವಿಡಿಯೋ ತೋರಿಸ್ತಾರೆ ಸೌಜನ್ಯಂದು, ಅವಳ ಬೆನ್ನಿನ ಭಾಗದ ವಿಡಿಯೋ. ಹೆಣ್ಣಾದ್ರೆ ಅವರು ಹೊರಲಾಡ್ತಾರೆ, ಟ್ವಿಸ್ಟ್ ಆದ ರೀತಿಯಲ್ಲಿ ಹೊರಲಾಡ್ತಾರೆ. ಹಾಗೆ ನೋಡಿ, ಸೌಜನ್ಯನ್ನು ಕೈಯಲ್ಲಿ ಹಿಂಗೆ ಹಿಡಿದು ಇಲ್ಲ ಕಾಲಲ್ಲಿ ಹಿಡಿದು ಗೆಲ್ಕೊಂಡು ಹೋದಾಗ ಯಾವ ತರ ಮಾರ್ಕ್ ಬೀಳುತ್ತೆ? ಸ್ಟ್ರೈಟ್ ಮಾರ್ಕ್ ಬೀಳುತ್ತೆ. ಬೆನ್ನಿನ ಭಾಗದಲ್ಲಿ ಸ್ಟ್ರೈಟ್ ಮಾರ್ಕ್ ಬೀಳುತ್ತೆ. ಇವರು ಅನ್ಕೊಂಡಿದ್ದಾರೆ ಅವರೇ ಸಾಕ್ಷಿ ಅಂತ, ಅವರೇ ಅಲ್ಲ, ನಿಜವಾದ ಕಣ್ಣಾರೆ ಕಂಡ ಸಾಕ್ಷಿಗಳು ಜೀವಂತವಾಗಿದ್ದಾರೆ ಸರ್. ಇವಾಗ ಇದ್ದಾರೆ, ನಮ್ಗೆ ಸಿಗ್ತಾರೆ ಅವರು.
ನನಗೆ ಅದು
ಬಾಡಿ ತಗೊಂಡ್ಬರ್ಬೇಕಾದ್ರೆ ನೋಡಿದ ಸಾಕ್ಷಿಗಳಿದ್ದಾರೆ, ನಮ್ಮ ಮನೇಲಿ ಬಂದು ಹೇಳ್ಬಿಟ್ಟಿದ್ದಾರೆ. ಸೌಜನ್ಯ ಕಿಡ್ನಾಪ್ ಮಾಡಿದಾಗ ನೋಡಿದ ವ್ಯಕ್ತಿಗಳಿದ್ದಾರೆ. ಅವರು ಕಳೆದ ವರ್ಷ ಇಲ್ಲಿ ಬಂದರು ಸರ್. ಇಲ್ಲಿ ಅವರಲ್ಲ, ಅವರು ಇಲ್ಲಿ ಬಂದ್ಬಿಟ್ಟು ನಮ್ಮ ದೇವಸ್ಥಾನದಲ್ಲಿ ಅಪ್ಪ ಪೂಜೆ ಮಾಡ್ತಿದ್ರು. ಅಷ್ಟೊತ್ತಿನಲ್ಲಿ ಬಂದರು, ನಡ್ಕೊಂಡೇ ಬಂದರು ಪಾಪ. ಬಂದ್ಬಿಟ್ಟು ಹೇಳಿದ್ರು, ನಾನು ಈ ಹುಡುಗಿಯನ್ನು ಈ ಥರ ಮಾಡೋದು, 3-4 ಗಾಡಿ ಇತ್ತಂತೆ, ಒಬ್ಬ ಕೂಲಿಂಗ್ ಗ್ಲಾಸ್ ಹಾಕೊಂಡಿದ್ದು, ಹಿಂದ್ಗಡೆಯಿಂದ ಬಟ್ಟೆ ಹಿಂಗೆ ಹಿಡಿದು ಒಂದ್ಸಲ ಕಿರ್ಚಾಡಿದಲ್ಲ ಅವಳು. ಅಷ್ಟೊತ್ತು ನಾವು ನೋಡಿದೆವು, ಅದೇ ಶಾಂತಿವನ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿದ್ದೀವಿ ಅಂತ ಹೇಳ್ತಾರೆ ಅವರು ಅವತ್ತಿನಲ್ಲಿ. ಅವತ್ತು ಸುಮಾರು ಅವರು 2ರಿಂದ 3 ಗಂಟೆ ಹೊತ್ತಿನಿಂದ ವೆಯ್ಟ್ ಮಾಡ್ತಿದ್ದಂತ ಡಾಕ್ಟ್ರ್, ಅಲ್ಲಿ ಡಾಕ್ಟ್ರನ್ನು ಭೇಟಿ ಮಾಡಲಿಕ್ಕೆ ಅಂತ ಶಾಂತಿವನದ. ಇವಾಗ ಆವಾಗ ಈ ಹುಡುಗರು ನಾವೀಗ ಏನು ಹೇಳ್ತೀವಲ್ಲ ಸರ್, ಅವರು ಬೈಕಲ್ಲಿ ರೌಂಡ್ಸ್ ಆಗ್ತಾ ಇದ್ದಾರೆ. ಒಂದ್ಸಲ ಇವ್ರನ್ನ ಬಂದು ಹೇಳಿದಾರಂತೆ, ನೀವು ಯಾಕೆ ಇಲ್ಲಿ ನಿಂತಿದ್ರಿ, ಡಾಕ್ಟ್ರ್ 6 ತಿಂಗಳು ಸಿಗೋದಿಲ್ಲ, ನೀವು ಇವತ್ತು ಹೋಗಿ ಊರಿಗೆ ಬಸ್ ಹತ್ತಿ ಹೋಗಿ ಅಂತ ಹೇಳಿದ್ದಾರೆ ಇದೇ ಹುಡುಗರು.
ಸರ್, ನಾನು 4 ಆರೋಪಗಳನ್ನು ಕೇಳ್ತೀನಿ. ಅಂದ್ರೆ ಗುರುತರವಾದ ಆರೋಪ ನಿಮ್ಮ ಮೇಲೆ ಬರ್ತಾ ಇರೋದು, ನಿಮ್ಮ ಕುಟುಂಬದ ಮೇಲೆ ಬರ್ತಾ ಇರ್ತಕ್ಕಂಥ ಆರೋಪ. ಅದಕ್ಕೆ ನಿಮ್ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಒಂದು ಕರೆಕ್ಟ್ ಆನ್ಸರ್ಸ್ ಕೊಟ್ಬಿಟ್ರೆ ಮುಗೀತು. ಓಕೆ, ನಿಮ್ಮ ಹತ್ರ ಸಾಕ್ಷಿ ಬಹಳ ಜನ, ನಾನು ಕೆಲವೊಬ್ಬ ವ್ಯಕ್ತಿಗಳು ಈಗ ಸೋಷಿಯಲ್ ಮೀಡಿಯಾದೆಲ್ಲ ಬರ್ತಾ ಇದಾರಲ್ಲ, ಒಂದಿಷ್ಟು ಗದ್ದಲ ಎಬ್ಬಿಸ್ತಾ ಇದಾರಲ್ಲ, ಅವ್ರ ಪ್ರಶ್ನೆಗಳಿಗೆ ನಿಮ್ಮ ಕಡೆಯಿಂದ ಉತ್ತರ ತಗೊಳ್ಳೋ ಪ್ರಯತ್ನ. ಯಾಕೆ ನಿಮ್ಮ ಹತ್ರ ಸಾಕ್ಷಿಗಳಿದೆ, ಯಾಕೆ ಮುಚ್ಚಿದ್ಲ ಕೋಟೆಯಲ್ಲಿ ನೀವು ಯಾಕೆ ಕೋರ್ಟಿಗೆ ಹೋಗಬಾರ್ದು, ಯಾಕೆ ಇಲ್ಲಿವರೆಗೂ ಸುಮ್ಮನೆ ಖಾಲಿ ಡಬ್ಬ ಅಲಗಾಡಿಸ್ತಾ ಇದ್ದೀರಿ ಅಂತ ಹೇಳ್ತಾರೆ. ಇದಕ್ಕೆ ನಿಮ್ಮ ಉತ್ತರ ಏನು?
ನಾವು ಇವಾಗಲ್ಲ, ಆವಾಗಿಂದನೇ ಹೇಳ್ತಿದ್ದೀವಿ ಸರ್, ಈ ಪ್ರಕರಣವನ್ನು ಮರುತನಿಖೆ ಕೊಡಿ. ನಾವು CBI ಅವರಿಗೆ ಹೇಳಿದ್ರೆ, ನಮ್ಮ ಅಕ್ಕನನ್ನು ಮೆನ್ಷನ್ ಹೇಳಿದ್ದೆ, ಯಶೋಧ ಅಕ್ಕನನ್ನು, CBI ಅವರು ಕರೆಸಲೇ ಇಲ್ಲ. ವರ್ಷ ಅವರನ್ನು ನಾವು ಹೇಳಿದ್ವಿ, ಅವ್ರು ಕರೆಸಲೇ ಇಲ್ಲ. ಅವರಿಗೆ ಅದು ಅವಶ್ಯಕತೆ ಬೀಳಲಿಲ್ಲ. ಯಾಕಂದ್ರೆ ಅದು ಮೈನ್ ಎವಿಡೆನ್ಸ್ ಅದರಲ್ಲಿ ಇತ್ತು ವಿಚಾರ. ಈಗ ಅವರು ಅದನ್ನ ಕರೆಕ್ಟ್ ರೀತಿಯಲ್ಲಿ ಮಾಡ್ತಿದ್ರೆ, ಇವಾಗ ಏನು ಇವಾಗ ಕಣ್ಣಾರೆ ನೋಡಿದ ಸಾಕ್ಷಿದ್ದಾರೆ, ಅವರನ್ನು ಕೋರ್ಟಿಗೆ ನಾವು ಪ್ರೊಡ್ಯೂಸ್ ಮಾಡ್ತೀವಿ ಸರ್. ಆದ್ರೆ ಗೌರ್ಮೆಂಟ್ ಅದಕ್ಕೆ ಸೆಕ್ಯೂರಿಟಿ ಕೊಡ್ಬೇಕು ಅವರಿಗೆ, ಹಂಗಿದ್ರೆ ಮಾತ್ರ.
ಒಂದು SIT ಏನೋ ಮತ್ತೊಮ್ಮೆ ತನಿಖೆ ಮಾಡಿ ಸರ್ಕಾರ ಪರ್ಮಿಷನ್ ಕೊಟ್ರೆ ನಿಮ್ಮ ಹತ್ರ ಇರ್ತಕ್ಕಂಥ ಕೆಲವೊಂದು ಇಂಪಾರ್ಟೆಂಟ್ ಸಾಕ್ಷ್ಯಗಳೇನಿದೆ ಅವನ್ನ ಖಂಡಿತವಾಗಿ ಪ್ರೊಡ್ಯೂಸ್ ಮಾಡ್ತೀರಿ.
ಕೊಡ್ತೀವಿ ಸರ್, ಪಕ್ಕ ಕೊಡ್ತೀವಿ. ನಮ್ಮ ಹತ್ರ ಇದೆ ಆ ಸಾಕ್ಷಿಗಳು, ಕಣ್ಣಾರೆ ನೋಡಿದ ಸಾಕ್ಷಿಗಳಿದ್ದಾರೆ. ಈಗ ನಾವು ಯೂಟ್ಯೂಬ್ ಚಾನಲ್ ಅವ್ರು ಬಂದ್ರು ಅಲ್ಲ, ಇನ್ನು ಯಾರೋ ಬಂದು ಕೇಳಿದ ತಕ್ಷಣ ಕೊಡಕ್ ಹೋದ್ರೆ, ಇವಾಗ ಇಲ್ಲಿ ರವಿ ಪೂಜಾರಿ, ಹರೀಶ್ ಮಡಿವಾಲ, ಗೋಪಾಲಕೃಷ್ಣ ಯಾವ ತರ ವಾರಿಜಾಚರ್ತಿ, ಅವ್ರು ಯಾವ ತರ ಅಸಹಜ ಸಾವುದ್ರ ಇವ್ರು ಅದೇ ತರ ಆಗೋಗ್ತಾರೆ ಸರ್. ಹಂಗಾದ ತಕ್ಷಣ ಇವ್ರದ್ದು ವಿಚಾರ ಏನಂತ ಹೇಳಿದ್ರೆ, ಇದು ಇವರು ಹತ್ಯೆ ಕೊಲೆ ವಿಚಾರಿಗೆಲ್ಲ ಪರ ಮಾತಾಡಿದವರಿಗೆ ಕೋಟಿ ಕೋಟಿ ಹಣ ಕೊಡ್ತಾರಂತೇಳಿ ನಮ್ಮ ಹತ್ರ ಅಂತ ಹಣ ಇಲ್ಲ. ಇಲ್ಲಿ ಡಬ್ಬಿಗೆ ಬಿದ್ದ ಹಣಗಳು ನಮ್ಮ ಹತ್ರ ಇಲ್ಲ. ನಮ್ಮ ಹತ್ರ ನಾವು ದುಡಿಬೇಕು ಸರ್. ನಮ್ಮ ತೋಟ ನೋಡಿ ಸರ್, ನಾವಿಲ್ಲಿ ನಾವೇ ದುಡಿತಿದ್ವಿ. ನಾವು ದುಡ್ದು ನಮ್ಮಿಂದ ಆಗುವಷ್ಟು ಒಬ್ಬರಿಗೆ ಬೇಕಾದ್ರೆ ಮನೆಗೆ ಬಂದವರು ಊಟ ಹಾಕ್ತೀವಿ ಅಷ್ಟೇ. ಅದು ಬಿಟ್ಟು ಸೌಜನ್ಯ ಹೋರಾಟಕ್ಕೆ ಬಂದ ಈಗ ಎಷ್ಟೋ ಲಕ್ಷಾಂತರ ಜನ ಬಂದಿದ್ದಾರೆ. ಯಾರ ಹತ್ರ ಬೇಕಾದ್ರೆ ಕೇಳ್ಬೋದು ನೀವು, 1 ರೂಪಾಯಿ ಆದ್ರೂ ಸೌಜನ್ಯ ಮನೆಯಿಂದ ಕೊಟ್ಟಿದ್ದಾರೆ ನೋಡಿ ಅಂದ್ರೆ ಸ್ವಂತ ಖರ್ಚಿಂದ ಬರ್ತಿದ್ದಾರೆ ಸರ್. ಈಗ ಎಷ್ಟೋ ಚಾನೆಲ್ಗಳು, TV9 ಅವರು ಅವಾಗ ಸ್ಟಾರ್ಟಿಂಗ್ 2013ರಲ್ಲಿ ಒಂದು ದಿವಸದ ಫುಲ್ ಲೈವ್ ಕಾರ್ಯಕ್ರಮ ಕೊಟ್ಟರು ಸರ್.
ಸೂಪರ್.
ನಾವು ದುಡ್ಡು ಕೊಟ್ಟರೆ ಅದು ಮಾಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ನಮಗೆ. ಅವರಿಂದ ಅವರು ಮಾಡಿಸಿದ್ದಾರೆ. ಸೌಜನ್ಯ ಹುಟ್ಟಿದ ದಿವಸಕ್ಕಂತ ಒಂದು ಕಾರ್ಯಕ್ರಮ ಮಾಡ್ಕೊಂಡು, ಸೌಜನ್ಯ ನೀನಿಲ್ಲದ ಕಾರ್ಯಕ್ರಮ ಅಂತ ಒಂದು ಮಾಡಿದ್ರು ಸರ್. ಅದು ಅವ್ರ ಸ್ವಂತ ಖರ್ಚಿಂದ ಮಾಡಿರೋದು, ನಾವು ಕೊಟ್ಟು ಮಾಡಿಸಿರುವಂಥದ್ದಲ್ಲ. ಎಲ್ಲಾ ಹೋರಾಟಗಾರರು ಸ್ವಂತ ಖರ್ಚು ಎಲ್ಲರೂ ಮಾಡ್ಕೊಂಡಿದ್ದಾರೆ ಸರ್. ಅವರವರ ಬರ್ಬೇಕಾದ್ರೆ ಹೋಗೋದೆಲ್ಲ ಖರ್ಚು ಅವರೇ ಮಾಡ್ಕೊಂಡಿದ್ದಾರೆ. ಅದೇ ಅದೇ ಕಡೆಯಿಂದ ಏನೋ ಪ್ರತಿಭಟನೆ ನಡೆದ್ರೆ ಸರ್, ಅದಕ್ಕೆ ಎಲ್ಲ ಧರ್ಮಸ್ಥಳದಿಂದಾನೇ ಊಟದ ವ್ಯವಸ್ಥೆ ಎಲ್ಲ ಮಾಡಿಸ್ತಾರೆ. ನಮ್ಮಿಂದ ಆಗಿಲ್ಲ. ಎಲ್ಲಿ ಎಲ್ಲಿ ಪ್ರೊಟೆಸ್ಟ್ ಆಗುತ್ತೆ ಅಲ್ಲಿ ಅವರೇ ಎಲ್ಲ ಕಲೆಕ್ಷನ್ ಮಾಡ್ಕೊಂಡ್ಬಿಟ್ಟು ಅಲ್ಲಿದ್ದ ಖರ್ಚೆಲ್ಲ ಅವ್ರು ನೋಡ್ಕೊಂಡ್ಬಿಡ್ತಿದ್ದಾರೆ ಸರ್. ನಾವು ಹಣ ಕೊಟ್ಟು ಮಾಡುವಂತ ನೋಡಿ, ಸೌಜನ್ಯ ಮನೆಯವರಿಗೆ ಅವರು ಹಣ ಮಾಡಿದ್ರು, ದುಡ್ಡು ಮಾಡಿದ್ರು ಅಂತ ಹೇಳ್ತಾರೆ. ಇವಾಗಿನ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕಾದ್ರೆ ನಿಮಗೆ ತೋರಿಸ್ತೇನೆ ಸರ್. ಇವಾಗ ಕೂಡ 65 ಲಕ್ಷ ರೂಪಾಯಿ ಸಾಲ ಇದೆ ಅವರಿಗೆ. 65. ಈಗ ಮೊನ್ನೆ ಸೌಜನ್ಯ ತಂದೆ ಕೂಡ ತೀರ್ಕೊಂಡ್ಬಿಟ್ರು ಸರ್. ಮಗಳ ಎಂದು ಇದಾಗಿ ಸಿಗ್ಲಿಲ್ಲ ಅನ್ನೋದು ತುಂಬಾ ಕೊರಗಲ್ಲಿದ್ರು. ಸೌಜನ್ಯ ಸತ್ ಮೇಲೆ ಅವರು ಯಾರ ಹತ್ರ ಮಾತಾಡೋದು ಕಡಿಮೆನೆ, ಮೌನಿ ಆಗಿದ್ರು. ಒಂಥರ ಹಿಂಸೆಯನ್ನು ಅವರ ಮನಸ್ಸಿನ ಒಳಗೆ ಇಟ್ಕೊಂಡು ಇರ್ತಿದ್ರು ಸರ್. ಈ ಪ್ರತಿಭಟನೆಗೆ ಅದಕ್ಕೆ ನೋಡಿ, ಒಂದು ಪ್ರೊಟೆಸ್ಟ್ ಅಂತ ಸ್ಟಾರ್ಟ್ ಆದ್ಮೇಲೆ ನಮಗೆ ನಮ್ಮ ಕೆಲಸ ಕಾರ್ಯಗಳು ಯಾವ್ದು ಮಾಡಕ್ ಆಗೋದಿಲ್ಲ. ಅದು ನಮ್ಗೆ ಗೊತ್ತಿರುವಂತ ವಿಚಾರ. ಯಾರು ಕರೆದ್ರು ಇವತ್ತು ಇಲ್ಲಿ ಪ್ರತಿಭಟನೆ ಇದ್ದರೆ ನಾವು ಹೋಗ್ಲೇಬೇಕು. ಸುಮ್ಮನೆ ಹೋಗೋಕ್ಕಾಗುತ್ತೆ? ಯಾರ ಹತ್ರ ದುಡ್ಡು ಕೇಳೋಕ್ಕಾಗುತ್ತಾ? ನಮ್ಗೆ ದುಡ್ಡು ಕೊಡಿ ಅಂತ ಹೇಳೋಕ್ಕಾಗುತ್ತಾ? ಇಲ್ಲ, ನಾವೇ ಖರ್ಚು ಮಾಡಬೇಕು. ಹಾಗೆ ಹೋಗಿ ಬರೋ ಖರ್ಚಿಗೆನ್ನೆಲ್ಲ ನಾವು ಲೆಕ್ಕ ಹಾಕಿ ಹೇಳಿದ ತಕ್ಷಣ, ಓ ಇವರು ದುಡ್ಡು ಮಾಡಿದ್ರು ಅಂತ ಹೇಳಿದ್ರೆ ಎಲ್ಲಿಂದ ದುಡ್ಡು ಕೊಟ್ಟವರಾದ್ರೂ ಹೇಳಿ. ಯಾರು ಈಗ ಅವ್ರು ಹೇಳ್ತಾರೆ ದುಡ್ಡು ಮಾಡಿದ್ರು ದುಡ್ಡು ಮಾಡಿದ್ರು ಅಂತ, ಸರಿ, ಕೊಟ್ಟವರನ್ನು ಕರ್ಕೊಂಬರ್ಲಿ. ಯಾರು ಕೊಟ್ಟಿದ್ದಾರಪ್ಪ ಬರ್ಲಿ ನಮ್ಮ ಎದುರುಗಡೆ. ವಿಷಯ ಸರಿಯಲ್ಲ ಸರ್ ನಾವ್ ಹೇಳೋದು. ಕೊಟ್ಟವ್ರು ಹೇಳ್ಬೇಕಲ್ಲ ನಾನು ಕೊಟ್ಟಿದ್ದೇನೆ ಅವರಿಗೆ ಅಂತ, ಸಾಕ್ಷಿ ಸಮೇತ ಹೇಳಿ. ಈಗ ನಾವು ದುಡ್ಡು ಖರ್ಚು ಮಾಡಿದ್ದೇವೆ, ಖರ್ಚು ಮಾಡಿದ್ದಾರೆ, ದುಡ್ಡು ಇದೆ ಅವ್ರಿಗೆ ಕೊಟ್ಟಿದ್ದಾರೆ. ನಮ್ಮ ಹತ್ರ ದುಡ್ಡು ಬಾಕಿ ಅವ್ರು ಕೊಡ್ತಿದ್ರೆ, ಈಗ ಸೌಜನ್ಯ ಅವರು ಮನೆಯವರು 65 ಲಕ್ಷ ಸಾಲ ಮಾಡೋ ಅವಶ್ಯಕತೆ ಏನಿತ್ತು? ಈಗ ಮನೆ ಕಟ್ಟಿರೋ ಕೂಡ ಸಾಲ ಮಾಡಿ, ಅವ್ರ ತಂದೆ ಕಾಂಟ್ರಾಕ್ಟರ್ ಆಗಿದ್ರು ಅವರು, PW A class contractor ಅವರು. ಅವಾಗ ಎಷ್ಟೋ ವರ್ಷದಿಂದ ಮಾಡ್ತಿದ್ರು. 2021ಕ್ಕೆ ಒಂದು 7 ವರ್ಷ 6 ವರ್ಷ ಸ್ಟಾರ್ಟ್ ಆಗಿದೆ ಮನೆ ಕಟ್ಟಬೇಕಾದ್ರೆ. ಸ್ವಲ್ಪ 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 ಮಾಡಿ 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 ಕೊನೆಗೆ ಒಂದು ಮನೆ ಕಟ್ಟಿದ್ರು. ಅವಾಗ ಅದೇ ಹೇಳಿದಲ್ಲ, ಮನೆಗಾಗಿ ಅವರು ತುಂಬ ಖರ್ಚು ಬ್ಯಾಂಕಿಂದ ಲೋನ್ ತೆಗೆದಿದ್ದಾರೆ. ಇವಾಗ ಕೂಡ ಲೋನಿನ ಸ್ಟೇಟ್ಮೆಂಟ್ ಬೇಕಾದ್ರೆ ನಿಮ್ಮ ಮಾಧ್ಯಮಕ್ಕೂ ನಾವು ಕೊಡ್ತೀವಿ ಸರ್, ನೋಡ್ಬೋದು. ವೀಕ್ಷಕರು ಬೇಕಾದ್ರೆ ನೋಡಲಿ ಅದನ್ನು. ಈಗ ಏನವರು ದಾರಿ ತಪ್ಪಿಸುವ ಪ್ರಯತ್ನ ಮಾಡ್ತಿದ್ದಾರ, ಅದನ್ನು ನಾನು ಪ್ರೊಸೀಡ್ ಮಾಡಿದರೆ ಗೊತ್ತಾಗ್ಬಿಡ್ತದೆ ಎಲ್ರಿಗೂ ಕೂಡ, ಹೌದಾ ದುಡ್ಡು ಮಾಡಿದಾರ ಅಲ್ಲ ಸಾಲದಲ್ಲಿ ಬಿದ್ದಿದಾರ ಏನಂತೇಳಿ.
ಸಂತೋಷ್ ರಾವ್ ಹೇಗಿದ್ದಾರೆ ಸರ್? ಹೋಗಿ ಭೇಟಿ ಆದ್ರ ಅಥವಾ ಏನಾರು ಅದಾದ್ಮೇಲೆ ಸಿಕ್ಕಿದ್ರ?
ಸಂತೋಷ್ ರಾವ್ ಸಂತೋಷ್ ರಾವ್ ಒಂದ್ಸಲ ಅವ್ರ ತಂದೆನ ಭೇಟಿ ಮಾಡಕ್ ಹೋಗ್ಬೇಕಾದ್ರೆ ಅವ್ರ ಅಲ್ಲಿ ತಂದೆ ಮನೆಯಲ್ಲಿ ಇದ್ದ, ತಂದೆ ಇರ್ಬೇಕಾದ್ರೆ, ಈಗ ತೀರ್ಕೊಂಡ್ ಬಿಟ್ಟಿದ್ದಾರೆ. ನಮ್ಮನ್ನು ನೋಡಿದ ತಕ್ಷಣ ಪಾಪ ಓಡ್ತಾನೆ ಅವ, ನಿಲ್ಲೋದಿಲ್ಲ.
ಏನಾದ್ರು ಮಾತಾಡೋಕೆ ಹೋದ್ರೆ ನನ್ಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ಗೊತ್ತಿಲ್ಲ. ಪಾಪ ತುಂಬ ಅಂದರೆ ಅಷ್ಟು ಅವನನ್ನು ಮಾನಸಿಕವಾಗಿ ಪೊಲೀಸ್ ಸ್ಟೇಷನಲ್ಲಿ ಮಾನಸಿಕ ರೀತಿ ನೋಡಿ ಅವನನ್ನು 3 ದಿವಸ ಅವರು ಟ್ರೀಟ್ಮೆಂಟ್ ಮಾಡಿ ಆಮೇಲೆ ಅವನ ಮೇಲೆ FIR ಮಾಡಿರೋದು. 2012ರಲ್ಲಿ ಅಕ್ಟೋಬರ್ 11ಕ್ಕೆ ಇವರು ಹಿಡಿದು ಕೊಟ್ಟಿದ್ದಾರೆ, ಇವನೇ ಅಂತ ಹೇಳಿ ಹಿಡಿದು ಕೊಟ್ಟಿರೋದು. 11, 12ಕ್ಕೆ ಸ್ಟೇಷನಲ್ಲಿ ಹಿಡ್ಕೊಂಡ್ಬಿಟ್ಟಿದ್ರು ಸರ್. 13ಕ್ಕೆ FIR ಏನೋ ಮಾಡಿರೋದು ಸರ್. ಅಲ್ಲಿ ತನಕ ಏನು ಮಾಡ್ತಿದ್ರು?
ಅಲ್ಲ, ಮಾನಸಿಕ ಅಸ್ವಸ್ಥ ಅಲ್ಲ ಅವನು, ತುಂಬಾ ಜಾಣ ಇದ್ದಾನೆ ಅಂತ ಮಾತಾಡ್ತಾರಲ್ಲ, ನಿಮ್ಮನ್ನ ನೋಡಿದ ತಕ್ಷಣ ಅವ್ನು ಏನಕ್ಕೆ ಓಡೋಗ್ಬೇಕು? ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಏನಕ್ಕೆ ಪ್ಯಾನಿಕ್ ಆಗ್ಬೇಕು?
ಅದೇ.
ಅದನ್ನ ಅದು ಆಕ್ಚುಲಿ ಅದು ಸಾಮಾನ್ಯ ಜ್ಞಾನ ಅಂತ ಅನ್ಸುತ್ತೆ ನನಗೆ ನೀವು ಹೇಳೋದ್ಮೇಲೆ.
ಅವನು ನೋಡಿದ್ರೇನೆ ಅನ್ಸುತ್ತೆ ಸರ್, ಅವನು ಆ ಥರ ಮಾಡೋದು ಬಿಡಿ, ಒಂದು ಹೆಣ್ಣಿನ ತಲೆ ಎತ್ತಿ ನೋಡೋ ಅಂತ ವ್ಯಕ್ತಿ ಅಲ್ಲವ. ಅಷ್ಟೊಂದು ನೋಡುವಾಗಲೇ ಅವನು ನೋಡಿದ್ರೆ ನಮಗೆ ಒಂಥರ ಪಾಪ ಅನಿಸ್ತದೆ. ಆ ಥರ ವ್ಯಕ್ತಿ ಅವ. ಅಂದ್ರೆ ಹೇಳಿದ್ರೆ ಈ ಪ್ರಕರಣಕ್ಕೆಲ್ಲ ಸಿಗೋರೆಲ್ಲ ಇವರಿಗೆ ಹುಚ್ಚರೇ ಸಿಗೋದು. ಅರೆ ಹುಚ್ಚರನ್ನೇ ಇಟ್ಕೊಳ್ಳ ಅಂದ್ರೆ ಅವ ಯಾವುದಕ್ಕೂ ಇದು ಅವನಾದ ಕಾರಣಕ್ಕೆ ಒಂದು ಮಾನಸಿಕವಾಗಿ ಎಲ್ಲ ರೀತಿಯ ಒಂದು ಮಾಮೂಲಿ ಮನುಷ್ಯ ಥರ ಇಲ್ಲದ ಕಾರಣ ಜೀವಂತವಾಗಿ ಉಳಿದಿದ್ದಾನೆ. ಸಾಮಾನ್ಯ ವ್ಯಕ್ತಿಗಳಾದರೆ ಇವರು ಕೊಟ್ಟಿರೋ ಟ್ರೀಟ್ಮೆಂಟಿಗೆ ಯಾವಾಗಲೂ ಸತ್ತು ಹೋಗ್ತಿದ್ದ. ಅಷ್ಟು ಟ್ರೀಟ್ಮೆಂಟ್ ಮಾಡಿದ್ರು ಸರ್. ಮರ್ಮಾಂಗಕ್ಕೆಲ್ಲ ಪೆಟ್ರೋಲ್ ಸುರಿದಿದ್ದಾರೆ ಅವನಿಗೆ, ನೀನೇ ಒಪ್ಪಿಕೋ. ಅವನಿಗೆ ನಮ್ಮ ಅಣ್ಣ ಒಂದ್ಸಲ ಸ್ಟೇಷನ್ ಹೋಗ್ಬೇಕಾದ್ರೆ ನೋಡ್ತಿದ್ದಾನಂತೆ, ಇವನನ್ನು ಆ ಕಡೆದು ಪೊಲೀಸ್ ಈ ಕಡೆದು ತೆಗೆದು ಗೋಡೆಗೆ ಹೊಡೆಯೋದಂತೆ ತಲೆಯನ್ನು. ಮತ್ತೆ ಅವನ ತಂದೆಯನ್ನು ಒಂದ್ಸಲ ಕರ್ಸ್ಬಿಟ್ಟು ಬಂಟ್ವಾಳಕ್ಕೆ ಅಲ್ಲಿ ಇವನು ಒಳಕ್ಕೂ ಉಳಿಸಿದ್ದಾರೆ. ತಂದೆ ಹತ್ರ ಹೇಳೋದಾನೆ, ಸತ್ಯ ಒಪ್ಕೊಳ್ಳಿ, ಇಲ್ಲಾಂದ್ರೆ ನಿಮ್ಮ ಮಗನನ್ನು ಈಗ ನಾವು ಇದು ಮಾಡ್ತೀವಿ ಅಂತ. ಇಲ್ಲಿ ಮಗನ ಹತ್ರ ಹೋಗಿ ಹೇಳೋದು, ತಂದೆಯನ್ನ ಹೊರಗಡೆ ಕೂರಿಸಿದ್ದಾರೆ, ಗೋಡೆಗೆ ಸುಮ್ಮನೆ ಯಾವುದೋ ಇದರಲ್ಲಿ ಬಡಿಯೋದು, ನೀನು ಒಪ್ಕೋ, ಇಲ್ಲ ನಿಮ್ಮ ತಂದೆ ಈಗ ಸಾಯ್ತಾರೆ ಅಲ್ಲಿ ಅಂದರೆ ಗೋಡೆಗೆ ಹೊಡೆಯೋ ಶಬ್ದ ಮಾಡಿಸಿ ನೀನು ಒಪ್ಕೋ. ಎಷ್ಟು ಟಾರ್ಚರ್ ಮಾಡಿದ್ರು ಸರ್ ಅವನಿಗೆ. ಅವನು ಸಾಮಾನ್ಯ ಒಂದು ವ್ಯಕ್ತಿಗೆ ಅಂತ ಒಂದು ನೋವು ತಿನ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ನಮಗೆ ಒಂದು ನಮ್ಮ ಕೆಲವರು ನಮ್ಮ ಪರಿಚಯ ಡಾಕ್ಟರ್ನವರು ಹೇಳ್ತಾರೆ, ನಮ್ಮ ಮನುಷ್ಯನಾಗಿ ಹುಟ್ಟಿದ ಮೇಲೆ ನೋವು ಅಂತ ಜಾಸ್ತಿ ನೋವು ಅಂತ ಒಂದು ಪಡೆಯುವಂಥ ಒಂದು ಮನುಷ್ಯ ಆದರೆ ಒಂದು ಹೆಣ್ಣು, ಒಂದು ಹೆರಿಗೆ ನೋವು ಅಂತ ಹೇಳಿದರೆ ಅದೆಷ್ಟೋ ಡೆಸಿಬಲ್ ಏನು ಹೇಳ್ತಾರೆ, 53 ಏನೊಂದು ಹೇಳೋದು ನೆನಪಿದೆ ನನಗೆ. ಅಷ್ಟು ನೋವು ತಡೆಯುವಂಥ ಒಂದು ಇದು ಕೆಪಾಸಿಟಿ ಮತ್ತೆ ಯಾರಿಗಿಲ್ಲಂತೆ. ನಮ್ಮ ಪುರುಷರಿಗೂ ಕೂಡ ಅಷ್ಟಿಲ್ಲ, ತಾಯಿಗೆ ಮಾತ್ರ ಇರೋದು ಅದೊಂದು ಹೆರಿಗೆ ನೋವು ಅದರಷ್ಟು. ಇದು ಅದಕ್ಕಿಂತ ಜಾಸ್ತಿ ಇದು ಮಾಡಿದ್ದಾರೆ ಅವನಿಗೆ. ಏನಾದರೂ ಮಾಡಿ ಒಪ್ಕೋಬೇಕಂತೇಳಿ. ಸ್ಥಳ ಮಾರ್ಜರ್ ಅವನು ಕರ್ಕೊಂಡ್ಬರ್ಬೇಕಾದ್ರೆ ಸರ್, ಈ ಸಿನಿಮಾ ರೀತಿಯಲ್ಲಿ ಕರ್ಕೊಂಡ್ಬರ್ತೀನಿ. ನಮ್ಮ ಅಣ್ಣ ಒಟ್ಟಿಗಿದ್ದ, ಅವನ ಹತ್ರ ಅವ್ರು ಬೇಕಾದ್ರೆ ಮಾಡ್ಬೇಕಾದ್ರೆ ಅವನು ಕರ್ಕೊಂಬರುವಂತೆ, ನೋಡಪ್ಪ ಹಿಂಗೆ ಹೋಗು, ಈ ಥರ ಹೋಗು ಅಂದ್ರೆ ಡೈರೆಕ್ಷನ್.
ಅದೇ.
ಅಲ್ಲಿ ಹೋಗಿ ನೋಡಿ, ಅಲ್ಲಿ ಮನ್ ತೆಗಿ, ಅಲ್ಲಿ ಒಳಗೆ ಬ್ಯಾಗ್ ಇದೆ ತೆಗಿ ಅಂತ ಹೇಳಿದ್ರೆ, ಬ್ಯಾಗ್ ಇದೆ ಅಂತ ಪೊಲೀಸ್ನವ್ರು ಹೇಳ್ಬೇಕಾದ್ರೆ ಅವ್ರು ಇಟ್ಟಿರ್ಬೇಕು. ಇವ್ರು ಹೋಗ್ಬೇಕಾದ್ರೆ ಪೊಲೀಸ್ ಒಬ್ಬ ಅಲ್ಲಿ ಬಾಡಿ ಬಿದ್ದಿರುವ ಜಾಗ ಸ್ಥಳ ಮಾರ್ಜರಿ ಮಾಡ್ಬೇಕಾದ್ರೆ ಆ ಜಾಗದ ಒಬ್ಬ ನಿಂತ್ಕೊಂಡಿದ್ದಂತೆ ಮೊದಲೇ ಹೋಗಿ ಹೋಗ ಮನ್ ತೆಗಿ, ಅದ್ರೊಳಗೆ ಬ್ಯಾಗ್ ಇದೆ ತೆಗಿ ಈಗ ಅಲ್ಲಿ ಡೇರೆ ಇದೆ ಅಂತ ಹೇಳ್ತಾರೆ ಸರ್. ನಾವು ಮುಂಚೆ ಮೊದಲ ದಿವಸ ಹುಡುಕಿದಾಗ ಯಾವುದೇ ಒಂದು ಡೇರೆ ಆಗಲಿ ಯಾವುದಿಲ್ಲ ಅಲ್ಲಿ.
ಈ ಒಂದು ಬ್ಯಾಗ್ ಇತ್ತ ಅಲ್ಲಿ ಆ ಮೃತದೇಹ ಇದ್ದದ್ರಲ್ಲಿ?
ಇಲ್ಲ, ಇರ್ಲಿಲ್ಲ ಸರ್. ಅಲ್ಲಿ ಏನಿಲ್ಲ, ಬಾಡಿ ಬಿಟ್ರೆ ಅವಳದೊಂದು ಬ್ಯಾಗ್.
ಸ್ಥಳ ಮಹಜರು ಮಾಡಕ್ ಹೋದಾಗ ಬ್ಯಾಗ್ ತೆಗಿ ಅಂತ ಹೇಳಿದ್ ಈ ಸೌಜನ್ಯ ಬ್ಯಾಗ್.
ಅಲ್ಲಲ್ಲ, ಅವನದೊಂದು ಕವರ್. ಅವ ಗೊಮ್ಮಟ ಬೆಟ್ಟದಲ್ಲಿ ಇರ್ಬೇಕಾದ್ರೆ ಅವ್ನ ಕೈಯಲ್ಲಿ ಇತ್ತು ಸರ್.
ಬಾಹುಬಲಿ ಬೆಟ್ಟ
ಇತ್ತು. ಇವರು ಅದನ್ನು ಬಿಟ್ಟು ಈ ಮಣ್ಣಿನೆಲ್ಲ ಊತಾಕ್ಬಿಟ್ಟಿರೋದು 2012ರಲ್ಲಿ. ಇದು ಅವ್ನು ಸಿಕ್ಕಿದ್ದ ಮರು ದಿವಸನೇ ಅಲ್ಲಿ ತೋರ್ಸ ಮಣ್ ಒಳಗಿನ ತೆಗಿ. ಅದೇ ಯಾವ ರೀತಿ ನಾಟಕ ಮಾಡ್ತಾರೆ ಅಲ್ಲ, ಇಲ್ಲಿ ಇಲ್ಲಿ ಬಾಡಿ ಸಿಕ್ಕಿರೋ ಜಾಗದಲ್ಲಿ ಇಲ್ಲಿಂದ ಬ್ಯಾಗ್ ತೆಗಿ ಹೇಳಿದ್ರೆ ನಾವು ಎಲ್ಲಿ ತನಕ ಅಂತ ಹೇಳಿದ್ರೆ ಸರ್, ನಾವು ಒಂದ್ಸತಿ CBI officer ಒಂದ್ಸಲ ನಮ್ಮನ್ನು ಕರೆದಿದ್ರು. ನಾನು ಹೋದಾಗ ನಮ್ಮ ಅಣ್ಣ ನನ್ನೊಟ್ಟಿಗೆ ಇದ್ದ ಅವಾಗ ಒಂದು ವಿಡಿಯೋ ತೋರಿಸ್ತಾರೆ ಸೌಜನ್ಯಂದು, ಅವಳ ಬೆನ್ನಿನ ಭಾಗದ ವಿಡಿಯೋ. ನೋಡಿ ಸೌಜನ್ಯ ಮಾಡಿದ ಜಾಗ ಅದೇ, ನೋಡಿ ಹೆಂಗಿದೆ ಮಾರ್ಕ್ ನೋಡಿ ಅಂತ ಹೇಳಿದ್ರು. ನಾನು ಅವಾಗ ಹೇಳಿದೆ ಸರ್, ನೋಡಿ ಮಾಡಬೇಕಾದ್ರೆ ಒಂದು ಹೆಣ್ಣಾದ್ರೆ ಅವ್ರು ಹೊರಲಾಡ್ತಾರೆ, ಟ್ವಿಸ್ಟ್ ಆದ ರೀತಿಯಲ್ಲಿ ಹೊರಲಾಡ್ತಾರೆ. ಇದರಲ್ಲಿ ಮಾರ್ಕ್ ಹೇಗಿದೆ ಸರ್ ಅಂತ ಕೇಳಿದೆ. ಅದೇ CBI officer ಕೇಳಿದೆ, ನೀವು ಕರೆಕ್ಟಾಗಿ ನೋಡಿ ಸೌಜನ್ಯವನ್ನು ಕೈಯಲ್ಲಿ ಹಿಂಗೆ ಹಿಡಿದು ಇಲ್ಲ ಕಾಲಲ್ಲಿ ಹಿಡಿದು ಎಳ್ಕೊಂಡು ಹೋದಾಗ ಯಾವ ತರ ಮಾರ್ಕ್ ಬೀಳುತ್ತೆ? ಸ್ಟ್ರೈಟ್ ಮಾರ್ಕ್ ಬೀಳುತ್ತೆ, ಬೆನ್ನಿನ ಭಾಗದಲ್ಲಿ ಸ್ಟ್ರೈಟ್ ಮಾರ್ಕ್ ಬೀಳುತ್ತೆ, ಎಳ್ಕೊಂಡು ಹೋಗುವಂಥದ್ದು. ಇದರ ಮಾರ್ಕ್ ಬಿಟ್ರೆ ಅಲ್ಲಿ ಟ್ವಿಸ್ಟಿಂಗ್ ಆದ ಮಾರ್ಕ್ ಏನಾದ್ರು ಕಾಣ್ತದೆ ಸರ್ ನೋಡಿ ಅಂತ ಹೇಳಿ ಸುಮ್ಮನೆ ಆಗ್ಬಿಟ್ರು ಸರ್. ಅದ್ರ CBI ಆಫೀಸರ್ಗೂ ಅಷ್ಟೊಂದು ಒಂದು ಜ್ಞಾನ ಕೂಡ ಇಲ್ವ ಅವರಿಗೆ? ಈಗ ನಾವು ಸಾಮಾನ್ಯರು, ನಾವೇನಂತ ಒಂದು ಇನ್ವೆಸ್ಟಿಗೇಷನ್ ನಾವು ಕಲ್ತವರಲ್ಲ, ಅದು ಸಾಮಾನ್ಯ ಜ್ಞಾನ ಕೂಡ CBI ಆಫೀಸರ್ಗಿಲ್ವ? ಹಾಗಾದ್ರೆ ಅವರು ತನಿಖೆ ಮಾಡಲಿಕ್ಕೆ ಬಂದಿರೋದು ಸೌಜನ್ಯನಿಗೆ ನ್ಯಾಯ ಸಿಗಲಿ ಅಂತಲ್ಲ, ಸೌಜನ್ಯನ ಈ ಕೇಸನ್ನು ಯಾವ ಥರ ಅಲ್ಲ ಇಡಿಸ್ಬೋದು ಆ ರೀತಿಯನ್ನೆಲ್ಲ ಮಾಡಿ ಮುಗಿಸ್ಲಿಕ್ಕೆ ಅಂತಲೇ ಬಂದಿರೋ ಆಫೀಸರ್ಗಳು ಸರ್.